ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಡಿಫ್ರೆಂಟಾಗಿ ಚಿಕನ್ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಯಾವಾಗಲೂ ಒಂದೇ ಥರ ಊಟ ಮಾಡಿ ಬೋರಾಗಿದ್ದರೆ ಈ ರೀತಿನೂ ಒಮ್ಮೆ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ಬೋದು 1.5 kg ನಾವು ಚಿಕನನ್ನು ತೊಗೊಂಡಿದ್ದೀವಿ. ಕ್ಲೀನಾಗಿ 2 ಟೈಮು ವಾಶ್ ಮಾಡಿ ಕೂಡ ಇಟ್ಕೊಂಡಿದ್ದೀವಿ. ಇವಾಗ ಮಸಾಲ ಪದಾರ್ಥ ಬಂದುಬಿಟ್ಟು ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ. ಇದಿಷ್ಟನ್ನು ಒಂದು ಸಪ್ರೇಟಾಗಿ ರುಬ್ಕೊತೀವಿ ನಾವು. ನೆಕ್ಸ್ಟ್ ಇಲ್ಲಿ ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಕಾಯಿ, ಹಸಿಕಾಯಿ ಮತ್ತು ಒಣಕಾಯಿ ಎರಡು ತೊಗೊಂಡಿದ್ದೀವಿ. ಹಸಿ ಕೊಬ್ಬರಿ, ಒಣ ಕೊಬ್ಬರಿನೂ. ಇದನ್ನಿಷ್ಟನ್ನು ನಾವು ಸಪ್ರೇಟಾಗಿ ಕೂಡ ನೈಸಾಗಿ ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ರುಬ್ಕೋಬೇಕು. ಈ ಈರುಳ್ಳಿ ಇದರಲ್ಲಿ ನಾವು ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀವಿ ಮತ್ತು ಕಾಯಿ ಮಸಾಲದಲ್ಲಿ ಧನಿಯಾಕಾಳು ಕೂಡ ಹಾಕ್ಕೊಂಡಿದ್ದೀವಿ. ಎರಡನ್ನೂ ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ನಾವು ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡಿದ್ದೀವಿ ಸಪ್ರೇಟಾಗಿ. ನೋಡ್ಬೋದು ಇಲ್ಲಿ. ಮತ್ತು ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿದ್ದೀವಿ. ಪುದೀನ ಕೂಡ ತೊಗೊಂಡಿದ್ದೀವಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮಾಟೊ ಹೆಚ್ಕೊಂಡಿದ್ದೀವಿ ಮತ್ತು ಪುದೀನ ಕೂಡ ತೊಗೊಂಡಿದ್ದೀವಿ. ಇಲ್ಲಿ ಸ್ಟವ್ ಹಚ್ಚಿಬಿಟ್ಟು ಒಂದು ಪಾತ್ರೆ ಬಿಸಿ ಇಟ್ಟಿದ್ದೀವಿ. ಪಾತ್ರೆ ಬಿಸಿ ಆದ ನಂತರ ಎಣ್ಣೆ ಹಾಕ್ಕೊಂಡ್ಬಿಟ್ಟು, ಎಣ್ಣೆ ಕಾದ ನಂತರ ಪುದೀನ ಕೂಡ ಹಾಕ್ಕೊಂಡಿದ್ದೀವಿ. ಪುದೀನ ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ಹಸಿಮೆಣ್ಸಿನ್ಕಾಯಿ ಹಾಕಿದ ಮೇಲೆ ಅಷ್ಟೇ ನೀಟಾಗಿ ಒಂದು ಟೈಮ್ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಹೆಚ್ಚಿಟ್ಕೊಂಡಿದ್ದಲ್ಲ ಸಣ್ಣದಾಗಿ ಈರುಳ್ಳಿನ ಅದು ಹಾಕ್ಕೊತಾ ಇದ್ದೀವಿ. ಈರುಳ್ಳಿ ಕೂಡ ಸ್ವಲ್ಪ ಫ್ರೈ ಆಗಬೇಕು. ರುಚಿ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಬೇಯೋದಕ್ಕಷ್ಟೇ, ನಾವು ಸಾಂಬಾರಿಗೆ ಬೇರೆ ಮತ್ತು ಉಪ್ಪು ಹಾಕ್ತೀವಿ ನೋಡ್ಕೊಂಬಿಟ್ಟು. ಇಲ್ಲಿ ನೋಡಿ ಟೊಮೊಟೊ ಹಾಕಿದ ಮೇಲೆ ಟೊಮೊಟೊ ಸ್ವಲ್ಪ ಬೇಯೋದಕ್ಕೆ ಬಿಡೋಣ. ಟೊಮೊಟೊ ಸ್ವಲ್ಪ ಸಾಫ್ಟಾಗಿ ಬೆಂದ್ಕೋಬೇಕು. ಇವಾಗ ಟೊಮೊಟೊ ಸಾಫ್ಟಾಗಿ ಬೆಂದ್ಕೊಂಡಿದೆ. ನಾವು ಚಿಕನನ್ನು ಹಾಕ್ಕೊತಾ ಇದ್ದೀವಿ. ನೋಡಿ ಚಿಕನ್ ಹಾಕಿದ ಮೇಲೆ ಅಷ್ಟೇ ನೀಟಾಗಿ ಒಂದು ಟೈಮು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡ್ಬೋದು ನಾವು ಒಗ್ಗರಣೆಯಲ್ಲಿ ಎಲ್ಲ ಕಡೆಗೆ ಬೆರಿಬೇಕು, ಆ ಥರ ನಾವು ಮಿಕ್ಸ್ ಮಾಡ್ಕೊಂಡಿವಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ಕಲ್ಲುಪ್ಪು ಹಾಕ್ಕೊತಾ ಇದ್ದೀವಿ. ಚಿಕನ್ ಬೇಯದಕ್ಕೆ ಬಿಡ್ತೀವಲ್ಲ ಅವಾಗೇ ನಾವು ಉಪ್ಪು ಹಾಕೊಂಡ್ಬಿಡ್ಬೇಕು, ಹಂಗಂದ್ರೆ ಚಿಕನ್ನು ಟೇಸ್ಟ್ ಬರುತ್ತೆ. ನೋಡಿ ಈ ಥರ. ಈ ಟೈಮಲ್ಲಿ ನಾವು ಅರಿಶಿನ ಕೂಡ ಹಾಕೊಳ್ಳೋಣ. ಉಪ್ಪು ನಾವು ಒಗ್ಗರಣೆಗೆ ಸೇರಿಸಿದ್ವಿ ಮತ್ತು ಇವಾಗ ಸ್ವಲ್ಪ ಹಾಕ್ಕೊಂಡಿದ್ದೀವಿ, ಕಲ್ಲುಪ್ಪು ಹಾಕ್ಕೊಂಡಿದ್ದೀವಿ. ಇವಾಗ ಇಲ್ಲಿ ನಾವು ಕುದ್ಕೊಂಡ್ಮೇಲೆ ಚೆನ್ನಾಗಿ ಕುದ್ಮೇಲೆ ನಾವಿಲ್ಲಿ ಇದನ್ನ ಹಾಕ್ಕೊತಾ ಇದ್ದೀವಿ. ಇದೇನು ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ರುಬ್ಕೊಂಡಿದ್ವಲ್ಲ ಸಪ್ರೇಟಾಗಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ನೀರು ಕೂಡ ಹಾಕ್ಕೊತಿದ್ದೀವಿ ಒಂದು ಅರ್ಧ ಗ್ಲಾಸಷ್ಟು. ಇವಾಗ ನೋಡ್ಬೋದು ಚೆನ್ನಾಗಿ ಕುದೀತಾ ಇದೆ. ನೀರು ಹಾಕ್ಕೊಂಡ್ಮೇಲೆ ನಾವು ಈ ಟೈಮಲ್ಲಿ ಮತ್ತೊಂದು ಟೈಮ್ ಮಿಕ್ಸ್ ಮಾಡಬೇಕಾಗುತ್ತೆ.
ಈ ಒಂದು ಕಾಲು ಭಾಗದಷ್ಟು ಚಿಕನ್ ಬೆಂದ್ಕೊಂಡಿದೆ. ನಾವಿಲ್ಲಿ ಖಾರದ ಪುಡಿ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀವಿ. ಇದು ಮೀಡಿಯಮ್ ಖಾರ ಇದೆ, ಅದಕ್ಕೋಸ್ಕರ 2 ಸ್ಪೂನ್ ಹಾಕ್ಕೊಂಡಿದ್ದೀವಿ. ಖಾರದ ಪುಡಿ ಹಾಕಿದ ಮೇಲೆ ಗರಂ ಮಸಾಲ ಹಾಕ್ಕೊಂಡಿದ್ದೀವಿ. ಗರಂ ಮಸಾಲ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನಾವು ಹಾಕಿರೋಂಥ ಗರಂ ಮಸಾಲ ಮತ್ತು ಖಾರದ ಪುಡಿ ಎಲ್ಲ ಕಡೆಗೆ ಬೆರಿಬೇಕು. ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡ್ಬೋದು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ಕಾಯಿ ಮಸಾಲ ರುಬ್ಬಿಟ್ಕೊಂಡಿದ್ವಲ್ಲ, ಅದು ಹಾಕ್ಕೊತಾ ಇದ್ದೀವಿ. ಕಾಯಿ ಮಸಾಲ ಹಾಕಿದ್ಮೇಲೆ ಅಷ್ಟೇ ಮತ್ತೊಂದು ಟೈಮ್ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಸಾಂಬಾರಿಗೆ ಎಷ್ಟು ಬೇಕಷ್ಟು ನೀರು ಹಾಕೊಳ್ಳೋಣ. ನಾವು ತೀರಾ ತೆಳುವಾಗಿ ಸಾಂಬಾರು ಮಾಡ್ಕೊಂಡಿಲ್ಲ ಇವತ್ತು. ಚಪಾತಿ ರೊಟ್ಟೆ ಜೊತೆ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಮಾಡ್ಕೊಂಡಿದ್ದೀವಿ. ಮುದ್ದೆ ಕೂಡ ಆಗುತ್ತೆ. ಇಲ್ಲಿ ನೋಡ್ಬೋದು ನಾವು ನೀರು ಸ್ವಲ್ಪನೇ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಅಂದರೆ 1 ಲೀಟ್ರಷ್ಟಷ್ಟೇ ನೀರು ಹಾಕ್ಕೊಂಡಿದ್ದೀವಿ. ಸಾಂಬಾರು ಕ್ವಾಂಟಿಟಿ ನೋಡ್ಬೋದು ಈ ರೀತಿ ಇದೆ. ಕುದ್ಮೇಲೆ ಸರಿ ಹೋಗುತ್ತೆ. ಈ ಟೈಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕೊನೆಯದಾಗಿ ನಾವು ಚಿಕನ್ ಮಸಾಲ ಹಾಕೊಳ್ಳೋಣ 1 ಸ್ಪೂನಷ್ಟು. ಚಿಕನ್ ಮಸಾಲ ಹಾಕೊಂಡ್ಮೇಲೆ ಅಷ್ಟೇ ಇನ್ನೊಂದು ಟೈಮ್ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಮಿಕ್ಸ್ ಮಾಡಿದ ಮೇಲೆ ಚೆನ್ನಾಗಕ್ಕೆ ಕುದಿಯೋದಕ್ಕೆ ಬಿಟ್ಬಿಡೋಣ. ಕ್ಲೋಸ್ ಮಾಡಿಬಿಟ್ಟು ನಾನಿವತ್ತು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ, ಕುಕ್ಕರಲ್ಲಿ ಮಾಡಿಲ್ಲ. ನೋಡ್ಬೋದು ಇಲ್ಲಿ ಕುದೀತಾ ಇದೆ ಸಾಂಬಾರು. ಈ ಟೈಮಲ್ಲಿ ಮತ್ತೊಂದು ಟೈಮು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚಿಕನ್ ಕೂಡ ಚೆನ್ನಾಗಿ ಬೆಂದ್ಕೊಂಡಿದೆ. ನೋಡಿ, ಇಲ್ಲಿ ಈ ರೀತಿ ಎಣ್ಣೆ ಬಿಡುವವರೆಗೂ ಚಿಕನ್ ಸಾಂಬಾರು ಕುದಿಸ್ಕೋಬೇಕು. ಹಂಗಾದ್ರೆ ಚಿಕನ್ ಸಾಂಬಾರು ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಇಷ್ಟಾದರೆ ನಿಮಗೆ ಸ್ವಲ್ಪನಾದರೂ ಲೈಕ್ ಮಾಡಿ, ವಿಡಿಯೋಕ್ಕೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀವಿ.